ಒಂದೇ ಒಂದು ಗದ್ದಲ ಕಂಡು ಬರ್ತಾ ಇಲ್ಲ. ಸೂಜಿ ಬಿದ್ದರೂ ಕೇಳುವಷ್ಟು ಮೌನ ಆವರಿಸಿದೆ. ಇದು ಗವಿಸಿದ್ಧನ ಮಹಿಮೆ, ಗವಿಸಿದ್ಧನ ಶಕ್ತಿ, ಗವಿಸಿದ್ಧನ ಭಕ್ತಿಗೆ ಸಾಕ್ಷಿ ಅನ್ನುವಂಥ ಮಾತನ್ನ ನಾವು ಹೇಳ್ತಾ ಇದ್ದೇವೆ. ಇಲ್ಲಿ ನಮ್ಮ ಗವಿಮಠದ ಭಕ್ತರು ಎಷ್ಟೊಂದು ಶಿಸ್ತಿನಿಂದ ನಡೆದುಕೊಳ್ತಾರ ಅಂದ್ರೆ ಶಿಳ್ಳೆ ಹಾಕೋದಿಲ್ಲ, ಚಪ್ಪಾಳೆ ತಟ್ಟೋದಿಲ್ಲ, ವಿಚಿತ್ರವಾಗಿ ವರ್ತಿಸೋದಿಲ್ಲ, ಅತ್ಯಂತ ಶಾಂತರಾಗಿ ಶಾಂತರಾಗಿ ಶಿಸ್ತುಬದ್ಧವಾಗಿ ಗವಿಸಿದ್ದೇಶ್ವರನ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಗವಿಮಠದ ಅಂಗಳದಲ್ಲಿ ನೋಡಿದರೆ ನಮಗೆ ಕೇವಲ ಭಕ್ತರ ಶಿರಗಳು ಮಾತ್ರ ಕಾಣ್ತಾ ಇವೆ. ಎಲ್ಲಿ ನೋಡಿದಲ್ಲಲ್ಲಿ ಅತ್ತತ್ತ ಅನ್ನುವಂಥ ರೀತಿಯಲ್ಲಿ ಭಕ್ತರ ಶಿರಗಳು ಮಾತ್ರ ಕಾಣಿಸ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹೀಗೆ ಇನ್ನು ಮಹಾರಥೋತ್ಸವಕ್ಕೆ ಇನ್ನು ಕೆಲವೇ ನಿಮಿಷಗಳ ಅವಧಿ ಉಳಿದಿರ್ತಕ್ಕಂಥದ್ದು. ಈ ಘಟನೆಗೆ ಎಲ್ಲರೂ ಸಾಕ್ಷಿ ಆಗ್ತಾರೆ. ಮಹಾರಥೋತ್ಸವದ ನಂತರ ಕೈಲಾಸ ಮಂಟಪದ ವೇದಿಕೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಭಕ್ತ ಹಿತೋದ್ಧಾರಕ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಅಲ್ಲಿ ಗವಿಮಠದ ಬೆಟ್ಟದ ಮೇಲೆ ಆ ಕಾರ್ಯಕ್ರಮಕ್ಕೆ ಪ್ರತಿ ದಿವಸ ಸಾಕ್ಷಿ ಆಗ್ತಕ್ಕಂಥವರು 70,000 ಜನ ಆ ಬೆಟ್ಟದ ಮೇಲೆ ರಾತ್ರಿ 10 ಗಂಟೆವರೆಗೆ ಕುಳಿತುಕೊಂಡು ಆ ಕಾರ್ಯಕ್ರಮಗಳನ್ನು ಕೇಳ್ತಾ ಇರ್ತಕ್ಕಂಥ ಒಂದು ಅದ್ಭುತ ದೃಶ್ಯವನ್ನು ಕೊಪ್ಪಳದಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ. ಇಲ್ಲಿ ಯಾವ ಭಕ್ತರ ಮನೆಗಳಿಗೂ ಕರಪತ್ರಗಳನ್ನು ಹಂಚಿಲ್ಲ, ಆ ನೀಡಿಲ್ಲ. ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಆ ದೃಶ್ಯವನ್ನ ನಾವಿಲ್ಲಿ ಕಾಣಬಹುದು. ಇತ್ಲ ಬರ್ರಿ ಗುರಣ, ದಯವಿಟ್ಟು ಬಂದ್ಬಿಡಿ.